ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಜೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಂಡೇ. ಪಾಪು ಸಹಿತ ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ. ಅವಳು ಮಲ್ಕೊಂಡಿರೋ ಟೈಮಲ್ಲಿ ನಾನು ಇದೆಲ್ಲ ಯೂಟ್ಯೂಬೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ, ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಎದ್ದಾಗ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕುಯ್ಯ ಪಯ್ಯ ಅಂತ ಇರ್ತಾಳೆ. ಅದಕ್ಕೆ ಫುಲ್ಲು ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ನಾನು ಈ ರೀತಿಯಾಗಿ ವ್ಲಾಗನ್ನು ಅವಳು ತುಂಬ ಮಲ್ಕೊಳ್ಳೋ ಟೈಮಲ್ಲಿ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂತಂದರೆ, ಇವತ್ತು ಸ್ವಲ್ಪ ತುಪ್ಪ ಮಾಡಬೇಕು ಫ್ರೆಂಡ್ಸ್. ನೆನ್ನೆ ಅವಣ್ಣ ಬೆಣ್ಣೆ ತೊಗೊಂಬಂದಿದ್ರು ಅಲ್ವಾ, ಅದಕ್ಕೆ ತುಪ್ಪ ಮಾಡೋಣ ಅಂತ ಇದ್ದೀನಿ. ತುಪ್ಪನೂ ಸಹಿತ ಮಾಡಬೇಕು. ಅಮ್ಮ ಹೇಳ್ಕೊಡ್ತಾರೆ ಯಾವ ರೀತಿಯಾಗಿ ಮಾಡಬೇಕು ಅಂತ. ನನಗೆ ಅಷ್ಟಾಗಿ ತುಪ್ಪ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ, ಅಮ್ಮ ಹೇಳ್ಕೊಡ್ತಾರೆ. ಏನೇನೋ ವೀಳ್ಯದೆಲೆ ಮತ್ತು ಕಾಳು ಮೆಣಸು ಅದೆಲ್ಲ ಮೆಂತ್ಯ ಎಲ್ಲ ಹಾಕಿ ಅದನ್ನು ಫ್ರೈ ಮಾಡು ಅಂತ ಹೇಳ್ತಾಯಿದ್ರು. ಆಮೇಲೆ ನಿಮಗೂ ಆದಷ್ಟು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತು ಫ್ರೆಂಡ್ಸ್, ಕೆಲವೊಬ್ರು ಕೇಳ್ತಾ ಇದ್ರಿ, ಪಾಪು ಇಂಜೆಕ್ಷನ್ ಯಾವಾಗ, 3 ಮಂತ್ ಕಂಪ್ಲೀಟ್ ಆಗಿದೆ ಅಲ್ವಾ, ಅದೇ 4 ಮಂತ್ ಬಿದ್ದಿದೆ, 4.5 ಮಂತ್ ಬರ್ತಾ ಇದೆ, ಯಾವಾಗ ಪಾಪುದು ಇಂಜೆಕ್ಷನ್ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಹೌದು ಫ್ರೆಂಡ್ಸ್, ಆ ಪಾಪುದು ಇಂಜೆಕ್ಷನ್ ಬಂದುಬಿಟ್ಟು ಫೋನ್ ಮಾಡಿ ಕೇಳಿದೆ ನಾನು ಸಹಿತ. ಮೊನ್ನೆ ನೀವು ಕೇಳಿದ್ದಾದಮೇಲೆ ನನಗೂ ಡೌಟ್ ಬಂದು ಕೇಳಿದೆ. ಇಂಜೆಕ್ಷನ್ ಕೊಟ್ಟಿದ್ದ ನಂತರ ಹೇಳ್ತಾರೆ. ಅದು ಸ್ವಲ್ಪ ನಾನು ಪಾಪು ಅಳ್ತಿದ್ಲಲ್ವ, ಅದೇ ಕಡೆ ಜ್ಞಾನ ಕೊಟ್ಬಿಟ್ಟು ನಾನು ಕೇಳಿಸ್ಕೊಳ್ಳಿಲ್ಲ. ಯಾವೊಂದು ಡೇಟಿಗೆ ಯಾವ ಮಂತಲ್ಲಿ ಅಂತಲೂ ಸಹಿತ ನಾನು ಕೇಳಿಸ್ಕೊಳ್ಳಿಲ್ಲ. ಪಾಪುದು ಬಂದುಬಿಟ್ಟು ಇಂಜೆಕ್ಷನ್ ಬಂದುಬಿಟ್ಟು ಇದು ಮೂರನೇ ಇಂಜೆಕ್ಷನು ಫ್ರೆಂಡ್ಸ್. ಫಸ್ಟ್ನೇ ಇಂಜೆಕ್ಷನ್ ಬಂದುಬಿಟ್ಟು ಒಂದು 3 ಇಂಜೆಕ್ಷನ್ ಕೊಟ್ಟಿದ್ರು. ಆಮೇಲೆ ಒಂದು ಇಂಜೆಕ್ಷನು ಒಂದು ಡ್ರಾಪ್ ಹಾಕಿದ್ರು ಅಷ್ಟೇ. ಅದೇನು ಭಯ ಆಗಲಿಲ್ಲ. ಹೆಂಗೋ ಚುಚ್ಚಿದ ತಕ್ಷಣ ಹತ್ಲು, ಆಮೇಲೆ ಅಳಲಿಲ್ಲ ಫ್ರೆಂಡ್ಸ್. ಆ ಮೂರನೇ ಇಂಜೆಕ್ಷನ್ ಬಂದ್ಬಿಟ್ಟು ನೆಕ್ಸ್ಟ್ ಮಂತು 3 ಡೇಟಿಗೆ ಕೊಟ್ಟಿದ್ದಾರೆ. ಮುಂದಿನ ತಿಂಗಳು 3ನೇ ತಾರೀಕು ಕೊಟ್ಟಿದ್ದಾರೆ. ಅವತ್ತೇ ನಮ್ಮದು ಮಾರ್ಲಮಿ ಹಬ್ಬ. ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಹೇಗೆ ಹೋಗೋದೇನೋ, ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಇಂಜೆಕ್ಷನ್ ಯಾವ ಡೇಟಲ್ಲಿರುತ್ತೆ ಆವಾಗಲೇ ಹೋಗಬೇಕಾಗುತ್ತೆ. ಒಂದು ವಾರ ಹೆಚ್ಚು ಕಮ್ಮಿ ಆದರೆ ಏನಾಗೋದಿಲ್ಲ. ಆದರೆ ಅವತ್ತು ಸಹಿತ ಗುರುವಾರ ಬಂದಿರೋದ್ರಿಂದ ಗೌರ್ಮೆಂಟಲ್ಲಿ ಡಾಕ್ಟ್ರು ಬಂದಿರ್ತಾರೆ. ಡಾಕ್ಟ್ರ್ ಹತ್ರನೂ ಸಹಿತ ಪಾಪು ಹೇಗಿದೆ ಏನು ಅಂತ ಸಹಿತ ಚೆಕಪ್ ಮಾಡಿಸ್ಕೋಬೋದು. ಅದಕ್ಕೋಸ್ಕರನೇ ಪಾಪು ಇಂಜೆಕ್ಷನ್ನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚುಚ್ಚಿಸ್ತೀರಾ ಇಲ್ಲ ಅಂತಂದರೆ ಪ್ರೈವೇಟಲ್ಲಿ ಪಾಪುಗೆ ಇಂಜೆಕ್ಷನ್ ಹಾಕಿಸ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ಪಾಪು ಹುಟ್ಕಿಂದಲೂ ಬಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಫ್ರೆಂಡ್ಸ್ ಹಾಕಿಸ್ತಾ ಇರೋದು. ನಮ್ಮದು ಶಿಶ್ವಾರ್ದು ಇದು ಇದೆ ಅಲ್ವಾ, ಕಾರ್ಡ್ ಇದೆ ಅಲ್ವಾ, ಅಂಗನವಾಡಿ ಕಾರ್ಡ್ ಇದೆ ಅಲ್ವಾ, ತಾಯಿ ಕಾರ್ಡು, ಅದನ್ನೇ ಕೊಟ್ಟು ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇದು ಮಾಡ್ತೀನಿ. ತುಂಬ ದೂರ ಇದ್ದಿದ್ದರೆ ಖಂಡಿತವಾಗಿ ನಾನು ಪ್ರೈವೇಟಿಗೆ ಹೋಗಿ ನಾನು ಇಂಜೆಕ್ಷನ್ ಮಾಡಿಸ್ಕೊಳ್ತಿದ್ದೆ. ನಮ್ಮ ಮನೆ ಹತ್ರನೇ ಇದೆ, ಅದಕ್ಕೋಸ್ಕರ ನಾನು ಸುತ್ತಮುತ್ತ ಹಳ್ಳಿ ಕಡೆಯಿಂದಲೂ ಸಹಿತ ನಮ್ಮ ಮನೆ ಹತ್ರ ಇರೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಾರೆ. ನಮ್ಮದು ಹತ್ತಿರ ಇರೋ ಕಾರಣದಿಂದಾಗಿ ನಾನಿಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಳ್ತೀವಿ. ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಆಗಿರುತ್ತೋ ಅಲ್ಲಿ ನೀವು ಇಂಜೆಕ್ಷನ್ ಮಾಡ್ಕೊಳ್ಬೋದು, ಏನು ತೊಂದರೆ ಆಗೋದಿಲ್ಲ. ಆದರೆ ಅವ್ರು ಹೇಳಿ ಡೇಟಿಗೆ ಹೋಗಬೇಕಾಗುತ್ತೆ. ಒಂದು 2-3 ದಿನ ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಸ್ವಲ್ಪ ಹೇಳೋ ಡೇಟಿಗೆ ಹೋದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಇನ್ನೂ ಒಂದು ಕ್ವಶನ್ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸಿಸ್ಟರ್ ಹೇಳ್ತಾನೆ ಇಲ್ಲ, ವ್ಲಾಗಲ್ಲಿ ಹೇಳ್ತಾನೆ ಇಲ್ಲ ಅಂತ ಕೇಳ್ತಾ ಇದ್ರಿ. ಫೈನಲಾಗಿ ಮಾಡ್ತೀನಿ. ನನಗೂ ಸ್ವಲ್ಪ ಯಾರ್ಯಾರೋ ಹಿಂದೆ ಕ್ವಶನ್ ಕೇಳ್ತಾ ಇರ್ತಾರಲ್ಲ, ಅದನ್ನು ವಿಡಿಯೋ ಮಾಡ್ಕೊತಾ ಬರ್ತಾ ಇರ್ತೀನಿ. ಅದಕ್ಕೆ ಪಾಪ ಅವರು ರಿಕ್ವೆಸ್ಟ್ ಮಾಡಿ ಕೇಳಿದ್ರು, ಅವ್ರಿಗೆ ಸ್ವಲ್ಪ ತುಂಬ ಲೇಟ್ ಆಗ್ತಾ ಇದೆ. ಇವತ್ತು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಖಂಡಿತವಾಗಿಯೂ ಇವತ್ತು ವಿಡಿಯೋದಲ್ಲಿ ಹೇಳ್ತೀನಿ. ಸಿಸ್ಟರ್ ದಪ್ಪ ಆಗೋದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ. ನಾನು ಸಹಿತ ಸಣ್ಣ ಇದ್ದೀನಿ, ಆದರೆ ಮುಂಚೆ ಸಣ್ಣ ನೋಡೋದಾದರೆ ನೀವು ಇಲ್ಲಿ ಕಂಪೇರ್ ಮಾಡಿದರೆ ಸ್ವಲ್ಪ ಬೆಟ್ರ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ಮುಂಚೆ ಎಷ್ಟು ಸಣ್ಣ ಇದೆ ಅಂದರೆ ಗದ್ದೆ ಎಲ್ಲ ಫುಲ್ಲು ಒಳಗೋಯ್ತು, ಫುಲ್ ಒಳಗೋಗಿ ಕೈಯೆಲ್ಲ ಫುಲ್ಲು ಸಣ್ಣ ಆಗಿತ್ತು, ಇಷ್ಟು ದಪ್ಪ ಇರಲಿಲ್ಲ. ಡೆಲಿವರಿ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ದಪ್ಪ ಇದ್ದೆ. ಅದು ಯಾವ ರೀತಿಯಾಗಿ ದಪ್ಪ ಆದೆ ಅಂತ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಮತ್ತು ಇವಾಗಲೂ ಸಹಿತ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ವೀಕ್ ಆಗಿದ್ದೀನಿ, ಪರವಾಗಿಲ್ಲ ಇಷ್ಟೇ ಸಾಕು ಅಂತ ನಮ್ಮ ಮನೆಯವರೆಲ್ಲರೂ ಹೇಳ್ತಾರೆ. ಆದರೆ ವಿಡಿಯೋಗೆ ಸ್ವಲ್ಪ ಸಣ್ಣದಾಗಿ ಕಾಣ್ತೀನಿ ಅಂತ ನನಗೆ ಅನಿಸುತ್ತೆ ಫ್ರೆಂಡ್ಸ್. ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಸಣ್ಣದಾಗಿ ಕಾಣ್ತೀನ ಅಥವಾ ಕರೆಕ್ಟಾಗಿ ಕಾಣ್ತೀನ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ಏನು ಮಾಡಿದೆ ಅಂತೆಲ್ಲ ಸಹಿತ ಹೇಳ್ತೀನಿ. ಇನ್ಮೇಲೆ ನಾನು ಸಹಿತ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಫ್ರೆಂಡ್ಸ್. ಜಸ್ಟ್ ಮನೇಲೇ ಟ್ರೈ ಮಾಡಿ. ಯಾರೆಲ್ಲ ಸಣ್ಣ ಇದ್ದೀರಾ, ನಾನು ಹೇಳೋ ರೀತಿ ಮಾಡಿದರೆ ಖಂಡಿತವಾಗಿ ದಪ್ಪ ಆಗೇ ಆಗ್ತೀರಾ. ಆದರೆ ತುಂಬ ಚೆನ್ನಾಗಿ ತುಂಬ ಇಂಟ್ರೆಸ್ಟ್ ಕೊಟ್ಟು ನೀವು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಮಾಡ್ಕೊಳ್ಳಿ, ಖಂಡಿತವಾಗಿ ದಪ್ಪ ಆಗೇ ಆಗ್ತೀರಾ. ಒಂದು 2-3 ದಿನ ಟ್ರೈ ಮಾಡಿದರೆ ಏನು ಬರೋದಿಲ್ಲ ಯಾವುದು ಸಹಿತ. ನಮ್ಮ ಬಾಡಿ ಏನೋ ಆಟೋಮೆಟಿಕ್ ಅಲ್ಲ ಅಲ್ವಾ ಫ್ರೆಂಡ್ಸ್. ಆ ಸ್ವಿಚ್ ಹಾಕಿದ ತಕ್ಷಣ ದಪ್ಪ ಆಗೋದು ಆ ಥರ ಏನಿಲ್ಲ ಅಲ್ವಾ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಯಾವ ರೀತಿ ಮಾಡಬೇಕು ಅಂತೆಲ್ಲ ಸಹಿತ ಹೇಳ್ತೀನಿ. ನಾನು ಏನಪ್ಪ ಮಾಡಿದೆ ಅಂತಂದರೆ ಫೋಟೋ ಹಾಕ್ತೀನಿ ಸೈಡಲ್ಲಿ ಆಯಿತಾ. ನಂದು ಸಣ್ಣಾಗಿರೋ ಫೋಟೋ ಇತ್ತೀಚೆಗಿಲ್ಲ, ಎಲ್ಲ ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ ಅಲ್ವಾ, ಸ್ಟೋರೇಜ್ ಜಾಸ್ತಿ ಆಗ್ಬಿಡುತ್ತೆ ಅಂತ ಎಲ್ಲ ಡಿಲೀಟ್ ಮಾಡ್ತೀನಿ. ಆ ರಂಗಂದ್ರಲ್ಲಿ ಇರ್ಬೋದು. ನಾನು ರಂಗ ಲವ್ ಮಾಡ್ಬೇಕಾದ್ರೆ ಸ್ವಲ್ಪ ಫೋಟೋನ ತೆಕ್ಕೊಂಡಿದ್ದೆ ಕಾಲೇಜಿಗೆ ಹೋಗ್ಬೇಕಾದ್ರೆ, ಅವಾಗ ಹಾಕ್ತೀನಿ ಸೈಡಲ್ಲಿ ಹಾಕ್ತೀನಿ ನೋಡಿ. ಮನೆಯಲ್ಲೇ ತೆಕ್ಕೊಂಡಿದ್ದು, ಎಲ್ಲೂ ತೆಕ್ಕೊಂಡಿಲ್ಲ, ಅದನ್ನೇ ಹಾಕ್ತೀನಿ. ಇಲ್ಲ ಒಂದು ಹೋಟೆಲ್ಗೆ ಹೋಗಿದ್ವಿ, ಅದನ್ನು ಹಾಕ್ತೀನಿ ನೋಡಿ ಎಷ್ಟು ಸಣ್ಣ ಇದೆ ಅಂತ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಸಹಿತ ಹೇಳಿದರು ಅವಾಗ ದಪ್ಪ ಆಗೋದಕ್ಕೆ ಏನು ಮಾಡಬೇಕು ಅಂತ, ಅದು ಸಹಿತ ಟ್ರೈ ಮಾಡಿದ್ದೀನಿ, ಅದು ವರ್ಕ್ ಆಗಿದೆ. ನಾನು ಇವಾಗ ಇತ್ತೀಚೆಗೆ ಬೇಗ ದಪ್ಪ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ನೀವು ಬೇಗ ದಪ್ಪ ಆಗಬೇಕು ಅಂದರೆ ಹೆವಿ ನೀರು ಕುಡಿಬೇಕಾಗುತ್ತೆ. ಚೆನ್ನಾಗಿ ಆದಷ್ಟು ನೀರು ಕುಡೀರಿ ಫ್ರೆಂಡ್ಸ್. ನಿಮ್ಮ ಸ್ಕಿನ್ನು ಸಣ್ಣ ಆಗಿರೋದಕ್ಕೆ ಕಾರಣ ಫುಲ್ಲು ಸ್ಕಿನ್ನು ಡ್ರೈ ಆಗಿರುತ್ತೆ, ಫುಲ್ಲು ಒಣಗೋಗ್ಬಿಟ್ಟಿರ್ತೀರ. ಸ್ವಲ್ಪ ಡ್ರೈನೆಸ್ಸು ಕಡಿಮೆ ಆಗೋದಕ್ಕೆ, ತುಂಬ ಶೈನಿಂಗಾಗಿ ಕಾಣೋದಕ್ಕೆ, ನೀವು ಬೇರೆಯವ್ರಿಗೆ ನೋಡೋದಕ್ಕೆ ಒಂಥರ ಅಸಹ್ಯ ಅಂತ ಅನ್ನಿಸ್ತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ಮೇಯ್ನ್ ನೀರು ಕುಡಿಬೇಕಾಗುತ್ತೆ. ಏನು ಹೇಳ್ತೀನಿ ನೋಡಿ, ಆ ಟಿಪ್ಸನ್ನು ಫಾಲೋ ಮಾಡೋಕ್ಕಿಂತ ಮುಂಚೆ ಹೆವಿ ನೀರು ಕುಡಿಬೇಕಾಗುತ್ತೆ ಫ್ರೆಂಡ್ಸ್. 1 ಅವರ್ಗೆ ಒಂದ್ಸರಿ ನಾನು ನೀರನ್ನು ಒಂದು ಗ್ಲಾಸ್ ಅಷ್ಟು ಕುಡಿತಾ ಬನ್ನಿ ಫ್ರೆಂಡ್ಸ್. ಇದೇ ಥರ ನಾನು ಮಾಡಿದ್ದು ಖಂಡಿತವಾಗಿಯೂ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಬೇಕಷ್ಟೇ. ನೀವೇನೇ ಇದು ಮಾಡಬೇಕು ಅಂತಂದರೆ ಟ್ರೈ ಮಾಡಿದ್ರೆ ಅಲ್ವಾ ಗೊತ್ತಾಗುತ್ತೆ. 8 ಅವರ್ಗೆ 8 ಗ್ಲಾಸ್ ನೀರು ಕುಡಿತಾ ಬನ್ನಿ ಫ್ರೆಂಡ್ಸ್. ನಿಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಿ ಒಣಗಿರೋ ಸ್ಕಿನ್ನು ತುಂಬ ಚೆನ್ನಾಗಿ ಶೈನಿಂಗಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನೀವೇ ಅಂದ್ಕೊಳ್ತೀರ. ಸ್ಕಿನ್ನು ತುಂಬ ಡ್ರೈ ಆಗೋದಿಲ್ಲ. ನೀವು ಮೇನು ನೀರನ್ನು ಕುಡಿಬೇಕಾಗುತ್ತೆ. ನೀವು ಆದಷ್ಟು ದಿನಕ್ಕೆ ಒಂದು 3ರಿಂದ 4 ಲೀಟರಷ್ಟು ನೀರನ್ನು ಕುಡಿತಾ ಬನ್ನಿ. ನಾನು ಹೆಚ್ಚಾಗಿ ನೀರು ಕುಡಿತೀನಿ ಆಯಿತಾ, ಹೆಚ್ಚಾಗಿ ನೀರು ಕುಡಿಲೇಬೇಕಾಗುತ್ತೆ. ಫಸ್ಟ್ ಇದನ್ನು ಮಾಡಿ ಫ್ರೆಂಡ್ಸ್. ಆಮೇಲೆ ಏನಪ್ಪ ಮಾಡಬೇಕು ಅಂತಂದರೆ, ನೀವು ಬಾಣಂತನದಲ್ಲಿಲ್ಲ ಮತ್ತು ಪ್ರೆಗ್ನೆನ್ಸಿ ಇಲ್ಲ ಅಂತ ಅನ್ನೋರು ಪಚ್ಚ ಬಾಳೆಹಣ್ಣನ್ನು ತೊಗೊಳ್ಬೇಕಾಗುತ್ತೆ. ಬಾಣಂತನದಲ್ಲಿದ್ದೀರಾ ಮತ್ತು ಏನಾದರೂ ಪ್ರೆಗ್ನೆನ್ಸಿಲಿದ್ದೀರಾ ಅಂತಂದರೆ ಪುಟ್ಟ ಬಾಳೆಹಣ್ಣನ್ನು ತೊಗೊಳ್ಬೇಕಾಗುತ್ತೆ. ಚಿಕ್ಕ ಏಲಕ್ಕಿ ಬಾಳೆಹಣ್ಣು ಬರುತ್ತಲ್ಲ, ಅದನ್ನು ತೊಗೊಳ್ಬೇಕಾಗುತ್ತೆ. ಅದನ್ನು ತೊಗೊಂಡಿದ ನಂತರ ನೀವು ಬಾಳೆಹಣ್ಣು ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಆಗಲೇ ಹೇಳ್ದಂಗೆ ಪ್ರೆಗ್ನೆನ್ಸಿಯವರು ಇಲ್ಲ ಡೆಲಿವರಿ ಆದ ನಂತರ ನೀವು ಚಿಕ್ಕ ಬಾಳೆಹಣ್ಣು ತೊಗೊಳ್ಳಿ. ಮಾಮೂಲಿ ಇದ್ದೀರಾ ಅಂತಂದರೆ ನೀವು ಮೇಯ್ನು ಪಚ್ಚ ಬಾಳೆಹಣ್ಣಿಂದ ಮೇಯ್ನ್ ಇದಾಗುತ್ತೆ ಫ್ರೆಂಡ್ಸ್. ದೊಡ್ಡ ಬಾಳೆಹಣ್ಣು ಬರುತ್ತೆ ಅಲ್ವಾ, ಚಿಕ್ಕ ಚಿಕ್ಕದಾಗಿ ಚುಕ್ಕಿ ಆಗಿರಬೇಕು, ಹಂಗಾರೆ ತುಂಬ ಚೆನ್ನಾಗಿ ಬೇಗ ವರ್ಕ್ ಆಗುತ್ತೆ. ಹಣ್ಣಾಗಿರಬೇಕು ಒಟ್ಟಿನಲ್ಲಿ ಬಾಳೆಹಣ್ಣು ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು. ಆ ದೊಡ್ಡ ಬಾಳೆಹಣ್ಣನ್ನು ತೊಗೊಂಡಿದ್ದ ನಂತರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂದು ಬೌಲಲ್ಲಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಒಂದ್ಸರಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೂ ಸಹಿತ. ಬನಾನ ಕಟ್ ಮಾಡ್ಕೊಂಡಿದ್ದ ನಂತರ ಹಾಲನ್ನು ಹಾಕೊಳ್ಳಿ. ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರೋ ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಲು ಹಾಕೊಂಡಿದ ನಂತರ ನೀವು ಸ್ವಲ್ಪ ಒಂದು 3 ಗೋಡಂಬಿ ಹಾಕೊಳ್ಳಿ, 3 ಬಾದಾಮಿ ಹಾಕೊಳ್ಳಿ, ಒಣದ್ರಾಕ್ಷಿ ಹಾಕ್ಕೊಳ್ಬೇಕಾಗುತ್ತೆ. ಮೇಯ್ನ್ ಒಣದ್ರಾಕ್ಷಿಯಿಂದಲೇ ನೀವು ದಪ್ಪ ಆಗೋದು. ಒಣದ್ರಾಕ್ಷಿ ದೊಡ್ಡ ಬಾಳೆಹಣ್ಣು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ನಂತರ ಸ್ವಲ್ಪ ಬೇಕು ಅಂದರೆ ಸಕ್ಕರೆ ಹಾಕೊಳ್ಳಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳಿ, ಏನೂ ಆಗೋದಿಲ್ಲ. ನಾನು ಸಕ್ಕರೆನೇ ಹಾಕೊಳ್ಳೋದು, ಟೇಸ್ಟಿಯಾಗಿರಬೇಕಲ್ವ. ಸಕ್ಕರೆ ಹಾಕೊಂಡಿದ್ರಂತ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ತಿನ್ಬೋದು. ಅದನ್ನೇನು ರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ನೆನೆಸೋ ಅವಶ್ಯಕತೆ ಇಲ್ಲ, ಹಾಗೆ ಡೈರೆಕ್ಟಾಗಿ ತಿನ್ಬೋದು. ಬಾದಾಮಿನೇ ಸ್ವಲ್ಪ ಸಿಪ್ಪೆ ಬಿಡಿಸಿ ತಿನ್ನಿ, ಯಾಕೆ ಅಂತಂದರೆ ಜೀರ್ಣಕ್ರಿಯೆ ಬೇಗ ಆಗೋದಿಲ್ಲ. ಹಾಗೇನು ತಿನ್ಬೋದು, ಸ್ವಲ್ಪ ಜೀರ್ಣಕ್ರಿಯೆ ಬೇಗ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ದಿನ ತಿನ್ನಿ, ಏನು ತೊಂದರೆ ಆಗೋದಿಲ್ಲ. ಖಾಲಿ ಹೊಟ್ಟೆ ಇರುತ್ತಲ್ವ, ಆವಾಗಲೇ ತಿನ್ನಬೇಕಾಗುತ್ತೆ. ಊಟ ತಿಂದಿದ್ದಾದ್ಮೇಲೆ ತಿನ್ನೋದಕ್ಕೆ ಹೋಗ್ಬಿಡಿ, ಖಾಲಿ ಹೊಟ್ಟೆಲಿ ತಿನ್ನಿ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಸಹಿತ ತಿನ್ನಬೇಡಿ, ಕಫ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಮಧ್ಯಾಹ್ನ ಟೈಮ್ ಖಾಲಿ ಹೊಟ್ಟೆಲಿ ತಿನ್ನಿ, ಇಲ್ಲಾಂದರೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಮಾಡ್ಕೊಂಡು ತಿನ್ಬೋದು ನೀವು. ಮೇಯ್ನ್ ನಾನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಮಾಡ್ಕೊಂಡು ತಿಂತಾಯಿದ್ದು. ಬೇಗ ಎಷ್ಟು ದಪ್ಪ ಆಗ್ತೀರಾ ಅಂತಂದರೆ ತುಂಬ ಬೇಗ ದಪ್ಪ ಆಗ್ತೀರಾ ಫ್ರೆಂಡ್ಸ್. ಒಂದೇ ತಿಂಗಳಲ್ಲಿ ಒಂದು 4ರಿಂದ 3 kg ಖಂಡಿತವಾಗಿಯೂ ಹಾಗೇ ಆಗ್ತೀರಾ. ಮಿನಿಮಮ್ ಒಂದು 3 kg ಹಾಗೇ ಆಗ್ತೀರಾ ಫ್ರೆಂಡ್ಸ್. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಬೇಗನೆ ವೆಯ್ಟ್ ಗೇನ್ ಆಗ್ತೀರಾ ಅಂತ ಹೇಳ್ತೀನಿ. ಇದನ್ನೇ ನಾನು ಜಾಸ್ತಿ ಮಾಡಿದ್ದು. ನೀವು ಕೇಳ್ತಾ ಇದ್ರಿ ಅಲ್ವಾ ಸಿಸ್ಟರ್ ಹೇಗೆ ದಪ್ಪ ಆಗೋದು ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಕೆಲವೊಬ್ರು ಹೇಳ್ತಾ ಇರ್ತಾರೆ, ಓ ನೀನೇ ಸಣ್ಣಗಿದೆಯಾ, ಅದು ಹೆಂಗೆ ದಪ್ಪ ಆಗೋದು ಕೇಳ್ತೀಯ ಅಂತ ಕೇಳ್ತಾ ಇರ್ತಾರೆ. ನಾನು ಟ್ರೈ ಮಾಡಿದ್ದಕ್ಕೆ ಹೇಳ್ತಾ ಇರೋದು. ಸುಮ್ಮನೆ ಯಾವುದು ಸಹಿತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ. ಮತ್ತು ನಮ್ಮ ಫಾಲೋವರ್ಸ್ಗೂ ಸಹಿತ ಡಿಸಪಾಯಿಂಟ್ ಮಾಡೋದಕ್ಕೆ ನನಗೂ ಸಹಿತ ಇಷ್ಟ ಆಗೋದಿಲ್ಲ. ನನ್ನ ಜೀವನದಲ್ಲಿ ಏನಾಗಿರುತ್ತೋ ಅದನ್ನೇ ಹೇಳೋದು, ಬೇರೆ ಏನು ಸಹಿತ ಹೇಳೋದಿಲ್ಲ. ನಾನು ಇದನ್ನು ನೀವು ವೀಡಿಯೋದಲ್ಲಿ ಹಿಂದಿನ ವೀಡಿಯೋದಲ್ಲಿ ಹೋಗಿ ನೋಡಿ ಫ್ರೆಂಡ್ಸ್, ಚೆಕ್ ಮಾಡಿ. ಎಷ್ಟೋ ಎಷ್ಟೋ ವೀಡಿಯೋದಲ್ಲಿ ತೋರಿಸಿದ್ದೀನಿ ಇದನ್ನು, ನೀವು ಟ್ರೈ ಮಾಡ್ಬೋದು ಆಯಿತಾ. ಓಕೆ, ನಾಳೆ ಆದರೆ ನಿಮಗೆ ಅದನ್ನು ಸಹಿತ ತೋರಿಸ್ತೀನಿ ಹೇಗೆ ಮಾಡೋದು ಏನು ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ತುಪ್ಪ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಮತ್ತು ಇದು ಪನ್ನೀರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ 1 kg ತುಪ್ಪ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, ಕಾಳುಮೆಣಸು ಒಂದು 7ರಿಂದ 8, ಒಂದು 2 ಏಲಕ್ಕಿಕಾಯಿ, ಇದು ಏನಪ್ಪ ಲವಂಗನೂ ಸಹಿತ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಸಹಿತ ಬಿಸಿ ಮಾಡ್ಕೊಂಡು ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು. ಬಿಸಿ ಆದ ತಕ್ಷಣ ಕುಟ್ಟಿದ್ರೆ ಬೇಗ ಪುಡಿ ಆಗುತ್ತೆ, ಅದಕ್ಕೋಸ್ಕರನೇ ಬಿಸಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ನೋಡಿ ಬಟರು, ನಂದಿನಿ ಬಟರ್ 1 kg butter ಮೊನ್ನೆ ಅವಣ್ಣ ತಂದುಕೊಟ್ಟಿತ್ತು ಅಲ್ವಾ, ಅದನ್ನೇ ಫ್ರಿಜ್ಜಿಗೆ ಇಡ್ಸಿದ್ವಿ. ಇವಾಗ ತುಪ್ಪ ಮಾಡಿಬಿಡೋಣ ಬೇಗ ಅಂತ, ಜಾಸ್ತಿ ದಿನ ಸಹಿತ ಇಟ್ಕೋಬಾರ್ದು, ಆಚೆ ಇಟ್ಕೊಂಡ್ಬಿಟ್ರೆ ಒಂಥರ ಇದಾಗಿಬಿಡುತ್ತೆ, ಬೇಗ ಕೆಟ್ಟೋಗ್ಬಿಡುತ್ತೆ ಅಂತ ತುಪ್ಪ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವಾವ್, ನೋಡ್ತಾಯಿದ್ರೆ ನನಗಂತೂ ಹಂಗೆ ಕಟ್ಕೊಂಡು ತಿನ್ನೋಣ ಅಂತ ಇದಾಗ್ತಾಯಿತ್ತು, ಚೆನ್ನಾಗಿತ್ತು ಅಲ್ವಾ? ಚೆನ್ನಾಗಿದೆ. ಬನ್ನಿ ಇವಾಗ ತುಪ್ಪ ಮಾಡೋಣ ಬೇಗ ಬೇಗ. ಅಮ್ಮ ಹೇಳ್ಕೊಡ್ತಾರೆ, ಅಮ್ಮ ಹೇಳ್ಕೊಟ್ಟಂಗೆ ನಾನು ಸಹಿತ ತುಪ್ಪ ಮಾಡೋದು. ಒಂದು ಪ್ಯಾಕೆಟಲ್ಲಿ ಕಾಲು ಭಾಗದಷ್ಟು ನಿನ್ನೆ ಸ್ವಲ್ಪ ಇದನ್ನು ಬಟರ್ ಪನ್ನೀರನ್ನು ಮಾಡಿದ್ದೆ, ಮತ್ತು ಬಿರಿಯಾನಿಗೂ ಸಹಿತ ಹಾಕಿದ್ದೆ. ಇವಾಗ ಇಷ್ಟು ಮಿಕ್ಕಿರೋದನ್ನು ತುಪ್ಪ ಮಾಡೋಣ ಅಂತ ತುಪ್ಪ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲದೂ ಸಹಿತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ನೀವು ಯಾವ ರೀತಿ ತುಪ್ಪ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿಬಿಟ್ಟು ನಾವು ನಮ್ಮಮ್ಮ ಇದೇ ರೀತಿ ಹೇಳ್ಕೊಟ್ಟಿದ್ದಾರೆ, ಅದಕ್ಕೋಸ್ಕರನೇ ಇದೇ ರೀತಿ ಮಾಡ್ತಾಯಿದ್ದೀನಿ. ಅಷ್ಟೊಂದಾಗಿ ನಾನು ಬರೋದಿಲ್ಲ ತುಪ್ಪ ಮಾಡೋದು ಹೇಗೆ ಅಂತ. ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಪನ್ನೀರ್ ಇತ್ತಲ್ವ, ಪನ್ನೀರ್ ಟಿಕ್ಕ ಮಾಡೋಣ ಅಂತ ಹೇಳ್ಬಿಟ್ಟು ಪನ್ನೀರ್ ಸ್ವಲ್ಪ ಬಟರನ್ನು ಎತ್ತಿಕ್ಕಿದ್ದೆ. ಇವಾಗ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಎಷ್ಟು ಬೇಗ ಕರಗುತ್ತೆ ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಕೊಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ಕೊಟ್ಬಿಟ್ರೆ ಸ್ವಲ್ಪ ಸೀದೋದಂಗೆ ಆಗಿಬಿಡುತ್ತೆ. ಅದಕ್ಕೆ ನಾನು ಹೈ ಫ್ಲೇಮಲ್ಲಿ ಕೊಟ್ಟಿಲ್ಲ. ಕರಗ್ತಾ ಕರಗ್ತಾ ಕಲ್ಲರ್ ನೋಡಿ, ವಾವ್, ನನಗಂತೂ ಅದು ನೋಡ್ತಾ ಇದ್ರು ಒಂಥರ ಇನ್ನೂ ನೋಡೋಣ ನೋಡೋಣ ಅಂತ ಅನ್ನಿಸ್ತಾ ಇತ್ತು. ಚೆನ್ನಾಗಿತ್ತು ಒಂಥರ. ನೋಡಿ, ಬೇಗ ಕರಗಿಬಿಡ್ತು ಮಾತ್ರ. ಬೆಣ್ಣೆ ಬಿಸಿ ಆಗ್ತಿದ್ದಂಗೆ, ಪಾತ್ರೆ ಬಿಸಿ ಆಗ್ತಿದ್ದಂಗೆ ಬೇಗ ಕರಗ್ತಾಯಿತ್ತು. ನಾನು ಎತ್ತಿ ಎತ್ತಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಬೆಣ್ಣೆ ಇದೆ, ಇಷ್ಟು ಬೆಣ್ಣೆ ಇದೆ ಅಂತ ತೋರಿಸ್ತಾ ಇದೆ. ಫೈನಲಾಗಿ ಕಾಯ್ತಾ ಇದೆ. ಚೆನ್ನಾಗಿ ಕಾಯಿಸ್ಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಕಾಯಿಸ್ತಾ ಇರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು. ಸೈಡಲ್ಲೆಲ್ಲ ನೊರೆ ಬರುತ್ತಲ್ಲ, ಅದ್ರದ್ದು ವೈಟ್ ವೈಟಿಗೆ ಬರುತ್ತೆ ಅಲ್ಲ, ಅದೆಲ್ಲ ಚೆನ್ನಾಗಿ ಇದಾಗಬೇಕು. ಬೆಳ್ಳುಳ್ಳಿ ಗೆಜ್ಜೆ ಹಾಕ್ತಾಯಿದ್ದಾರೆ, ಒಂದು 4 ಬೆಳ್ಳುಳ್ಳಿ ಗೆಜ್ಜೆ ಹಾಕಿದ್ವಿ. ಆವಾಗಲೇ ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ ಐಟಮು, ಅದೆಲ್ಲನೂ ಸಹಿತ ಹಾಕ್ತಾಯಿದ್ವಿ. ಮತ್ತು ವೀಳ್ಯದೆಲೆ ಹಾಕ್ತಾಯಿದ್ದೀವಿ, ಒಂದು ಚಿಕ್ಕದು ವೀಳ್ಯದೆಲೆನ ಹಾಕ್ತಾಯಿದ್ದೀವಿ. ಇದೆಲ್ಲ ಏಂತಕ್ಕಪ್ಪ ಹಾಕ್ತೀವಿ ಅಂತಂದರೆ, ಜಾಸ್ತಿ ಮಕ್ಕಳಿಗೆ ಕೆಮ್ಮು ಕಫ ಶೀತ ಹೊಡಿಬಾರ್ದು ಅಂತ, ಮಕ್ಳಿಗೆ ತಿನ್ನಿಸೋದ್ರಿಂದ ಜಾಸ್ತಿ ಶೀತ ಹೊಡಿಬಾರ್ದು. ನಾನು ಸಹಿತ ಬಾಣಂತಿ ಅಲ್ವಾ, ಜಾಸ್ತಿ ಶೀತ ಹೊಡಿಬಾರ್ದು ಅಂತ ಹಾಕ್ತಾರೆ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದೀತಾ ಬರ್ತಾಯಿದೆ. ಬೆಣ್ಣೆದು ಸೈಡಲ್ಲೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಹೋಗಬೇಕು. ಫೈನಲಾಗಿ ಆಫ್ ಮಾಡಿದ ನಂತರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಕ್ಕರೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಪುಡ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೊಳ್ಳೋದ್ರಿಂದ ತುಪ್ಪ ರವೆ ರವೆ ಥರ ಬರುತ್ತಂತೆ, ಅದಕ್ಕೋಸ್ಕರನೇ ಇದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾಳೆ ತೋರಿಸ್ತೀನಿ ತುಪ್ಪ ಯಾವ ರೀತಿ ಆಗಿದೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮುದ್ದು ಬಂಗಾರಿ ಹೆಂಗೆ ಮಲ್ಕೊಂಡಿದೆ ಅಂತ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದೆ. ಬಾಯಿ ತೆಗಿತಾ ಇಲ್ಲ, ಸುಮ್ಮನೆ ಹಾಗೆ ನಾನೇ ಮುಚ್ಚಿದ್ದೀನಿ. ಬಾಯಿ ತೆಕ್ಕೊಂಬನಿಕೋತಾಳೆ, ಗೊರಕೆ ಹೊಡ್ತಾಳೆ ಫ್ರೆಂಡ್ಸ್. ಅಯ್ಯಪ್ಪ, ಅವ್ರ ಅಪ್ಪನ ಥರನೇ ಅನಿಸುತ್ತೆ ಇವಳು, ಒಂಥರ ಗಂಡು ಮಕ್ಳ ಥರ ಗೊರಕೆ ಗೊರ ಗೊರ ಅಂತ ಹೊಡಿತಾ ಇರ್ತಾಳೆ. ಚಿಕ್ಕ ಮಕ್ಕಳು ನನಗೆ ಗೊತ್ತಾಗೋದಿಲ್ಲ, ಚಿಕ್ಕ ಮಕ್ಕಳು ಗೊರಕೆ ಹೊಡಿತಾರೆ ಅಂತ ಇವತ್ತೇ ಗೊತ್ತಾಗಿದ್ದು. ಯಶು ಗೊರಕೆ ಹೊಡಿತಾ ಇರಲಿಲ್ಲ. ಬನ್ನಿ ಇವಾಗ ಪನ್ನೀರ್ ಟಿಕ್ಕ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ಪನ್ನೀರ್ ಟಿಕ್ಕನ ಹೇಗೆ ಬರುತ್ತೆ ಏನೋ ಅಂತ ನೋಡೋಣ ಬನ್ನಿ. ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ, ಮೊಸರು ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡರ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಪನ್ನೀರ್ ಟಿಕ್ಕ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಲ್ವ, ಆ ವಿಡಿಯೋದಲ್ಲಿ ನೋಡ್ಕೊಂಡು ಮಾಡಿದ್ದೀನಿ. ಹೊಸ್ದಾಗಿ ಏನಾದ್ರು ರೆಸಿಪಿ ಮಾಡ್ತಾಯಿರ್ತೀನಿ ನಾನು ಅವಾಗವಾಗ. ಸ್ವಲ್ಪ ಹಳದಿ ಪೌಡರು, ಇದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಆಯಿಲ್ ಹಾಕ್ಕೊಳ್ತೀನಿ, ಚೆನ್ನಾಗಿ ಹಿಡೀಲಿ ಅಂತ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಮಸಾಲೆ ಚೆನ್ನಾಗಿ ಹಿಡಿಯೋದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಏನು ಮಾಡಿದ್ದೀನಿ ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಬಾರ್ದಿತ್ತು, ಇಲ್ಲಾಂದರೆ ಕಾರ್ನ್ಫ್ಲೋರ್ ಏನಾರು ಹಾಕ್ಕೋಬೋದಿತ್ತು. ಅಲ್ಲೇ ಪಕ್ಕದಲ್ಲೇ ಜಸ್ಟ್ ಅಕ್ಕಿ ಹಿಟ್ಟು ನೋಡಿಬಿಟ್ಟೆ, ಅಯ್ಯೋ ಆಸೆ ಆಗಿಬಿಟ್ಟು ಅಕ್ಕಿ ಹಿಟ್ಟಲ್ವಾ ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಬಿಟ್ಟೆ. ಅದೇ ಒಂದು ಎಡವಟ್ಟು ಮಾಡಿದೆ. ಎಲ್ಲ ಹಾಕಿ ಕಲಸಿದ ನಂತರ ನೀವು ಬೇಕಾದರೆ ಲೆಮನನ್ನು ಹಾಕ್ಕೋಬೋದು. ಲೆಮನ್ ಹಾಕ್ಕೊಂಡಿಲ್ಲ ನಾನು, ಹುಳಿ ಪದಾರ್ಥ ಜಾಸ್ತಿ ತಿನ್ನೋಂಗಿಲ್ಲ ಅಂತ. ಮುಂಚೆಲೇ ನಾನು ಕ್ಯೂಬಾಗಿ ಕಟ್ ಮಾಡ್ಕೊಂಡಿರುವಂಥ ಪನ್ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಎಲ್ಲ ಮ್ಯಾರಿನೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಮಸಾಲೆನೆಲ್ಲ ಇದು ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಅವಳೆ ಎಮ್ಮೆ ಥರ ಇತ್ತು, ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಈರುಳ್ಳಿನೂ ಅಷ್ಟೇ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಈರುಳ್ಳಿ ಜಾಸ್ತಿ ತಿನ್ನೋದಿಲ್ಲ ನಾವು, ಸ್ವಲ್ಪ ಸ್ವಲ್ಪ ಸಾಕು, ಪನ್ನೀರನ್ನೇ ತಿನ್ಕೊಂಬಿಡೋಣ ಅಂತ. ಇದು ಕಡ್ಡಿ ಎಲ್ಲಿಂದ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಕಡ್ಡಿ ಬಂದ್ಬಿಟ್ಟು ಕುಲ್ಫಿ ಐಸ್ ಕ್ರೀಮ್ ಬರುತ್ತೆ ಅಲ್ವಾ, ಕುಲ್ಫಿ ಐಸ್ ಕ್ರೀಮ್ದು ಎತ್ತಿಟ್ಕೊಂಡಿದ್ದೆ ಸಾಗರು. ಅಮ್ಮಿ ಇದ್ರಲ್ಲಿ ಮಾಡ್ಬೋದಲ್ವ, ವಿಡಿಯೋದಲ್ಲಿ ನೋಡಿದ್ವಿ ಅಲ್ವಾ, ಇದೇ ಸಾಕು ಕಡ್ಡಿ, ಎಲ್ಲ ನೀಟಾಗಿ ತೊಳ್ಕೊಂಬರ್ತೀನಿ ಅಂದ್ಬಿಟ್ಟು ತೊಳೆದಿಟ್ಟಿದ್ದ. ಬೇಡ ಕಣೋ ಅಂದರೆ ಕೇಳಿಲ್ಲ, ಸುಮ್ಮನೆ ರಮ್ಮಿ ಆಗುತ್ತೆ, ಸುಮ್ಮನೆ ದುಡ್ಡು ಕೊಟ್ಟು ಎಂತಕ್ಕೆ ತರೋದು, ಇದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಪಾಪ ಮೊನ್ನೆ ಇದನ್ನು ತೊಳೆದು ಒಂದು ಪೇಪರ್ಗೆ ಹಾಕಿ ಎತ್ತಿ ನೀಟಾಗಿ ಸೇಫ್ಟಿಯಾಗಿ ಎತ್ತಿಟ್ಬಿಟ್ಟಿದ್ದ. ನೋಡಿ ಎಲ್ಲದೂ ಸಹಿತ ನೀಟಾಗಿ ಹಾಕೊಂಡ್ಬಿಟ್ಟಿದ್ದೀನಿ. ಇವಾಗ ಫ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್. ಆ ಫ್ರೈ ಮಾಡೋದಕ್ಕೆ ಆವಾಗಲೇ ಬಟರ್ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನೇ ನೀಟಾಗಿ ಸ್ವಲ್ಪ ಇದು ಮಾಡ್ಕೊಳ್ತಾ ಇದ್ದೀನಿ. ಹೆಂಚಿ ಮೇಲೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಾವೇನು ಕಡ್ಡಿಗೆ ಚುಚ್ಕೊಂಡಿದ್ದೀವಲ್ವ ಪನ್ನೀರು ಮತ್ತು ಟೊಮೆಟೊನ ಹಾಕೋಬೋದಿತ್ತು, ಈರುಳ್ಳಿ ಕ್ಯಾಪ್ಸಿಕಮ್ಮು ಅದೆಲ್ಲನೂ ಸಹಿತ ಹಾಕ್ಕೊಂಡಿದ್ದೀನಿ. ಈಗೇನೋ ಚೆನ್ನಾಗಿ ಕಾಣ್ತಾ ಇದೆ. ವಾವ್, ನಾವಂತೂ ಹಾಕಿದ ತಕ್ಷಣ ವಾವ್ ತುಂಬ ಚೆನ್ನಾಗಿ ಬರುತ್ತೆ, ಇವತ್ತು ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು ಅಂತ ಅನ್ನಿಸ್ತು. ಆಮೇಲೆ ಎತ್ತಕ್ಕೋದ್ರೆ ಬರ್ತಾನೆ ಇರಲಿಲ್ಲ ನೋಡಿ, ಬರ್ತಾನೆ ಇಲ್ಲ, ಈ ಥರ ಆಯಿತು. ಅದಕ್ಕೆ ನಾನು ಐಡಿಯಾ ಏನು ಉಪಯೋಗಿಸ್ದೆ ಅಂದರೆ, ಕೆಂಡದಲ್ಲೂ ಸುಟ್ಕೊಡ್ತಾರೆ ನೋಡಿ ಪನ್ನೀರ್ ಟಿಕ್ಕಾ, ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೋಟೆಲ್ ನಾವು ತಿಂತಾಯಿದ್ವಿ. ಅದಕ್ಕೆ ಕೆಂಡದಲ್ಲೇ ಸುಟ್ಬಿಟ್ಟೆ ಫ್ರೆಂಡ್ಸ್. ಫೈನಲಾಗಿ ಕೆಂಡದಲ್ಲಿ ಸುಟ್ಬಿಟ್ಟು ಲಾಸ್ಟಿಗೆ ಬೆಣ್ಣೆನ ಸ್ಪ್ರೆಡ್ ಮಾಡಿಬಿಟ್ಟೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗೂ ಸಹಿತ ಬೇಯಿಸಿದ್ದೀನಿ. ಇದೇ ಬೆಸ್ಟ್ ಅಂತ ಅನ್ನಿಸ್ಬಿಡ್ತು. ಆ ಹೆಂಚೆ ಸುಟ್ಟೋಗ್ಬಿಡ್ತು. ಇನ್ನೊಂದು ಸರಿ ಮಾಡೋ ಅಷ್ಟೊತ್ತಿಗೆ ಆ ಹೆಂಚು ಇರುವಾರ ಗತಿಗೆಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಭಯ ಬೇರೆ ಆಯಿತು. ಅದಕ್ಕೆ ಕೆಂಡಲಲ್ಲೇ ಸುಟ್ಕೊಂಡ್ಬಿಟ್ಟು ಇನ್ನೂ ಒಂದು ಈ ಥರದ್ದು 3-4 ಕಡ್ಡಿ ಆಗುತ್ತೆ. ಚೆನ್ನಾಗಿತ್ತು. ಇಷ್ಟೊಂದು ಆಗುತ್ತೆ ಅಂತ ಗೊತ್ತಿರಲಿಲ್ಲ, ನೋಡೋದಕ್ಕೆ ಸ್ವಲ್ಪ ಕಾಣ್ತು. ಫುಲ್ ಎಂಜಾಯ್ ಮಾಡಿದ್ವಿ ಮಾತ್ರ, ತುಂಬ ಟೇಸ್ಟಿಯಾಗಿತ್ತು. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಪನ್ನೀರ್ ಟಿಕ್ಕಾ ಮಾಡಿದ್ವಿ, ಚೆನ್ನಾಗಿತ್ತು. ಆದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೆ, ಅದೇ ಸ್ವಲ್ಪ ಅಂಟ್ಕೊಂಡ್ಬಿಟ್ಟಿತ್ತು. ಅಕ್ಕಿ ಹಿಟ್ಟು ಹಾಕ್ಬಾರ್ದಿತ್ತು. ಚೆನ್ನಾಗಿತ್ತಲ್ವ ಸಗ ಟೇಸ್ಟು?
ಸೂಪರಾಗಿತ್ತು.
ಟೇಸ್ಟ್ ಹೆಂಗಿತ್ತು?
ಓ ಚೆನ್ನಾಗಿತ್ತು. ನಾವು ಬೇಯಿಸಿದಕ್ಕೆ ಚೆನ್ನಾಗಿರಲಿಲ್ಲ, ಸುಟ್ಟಿದ್ದಕ್ಕೆ ಚೆನ್ನಾಗಿತ್ತು.
ಸೂಪರಾಗಿತ್ತು. <laughs> ಬೇಯಿಸಿದ್ದಕ್ಕೆ ಹತ್ರ ಬರ್ತೈತೆ, ಚೆನ್ನಾಗಿ ಕಾಣ್ತೈತಾ?
ಹ್ಞೂ, ಸೂಪರಾಗಿ ಕಾಣಿಸ್ತು.
ಬೇಯಿಸಿದ್ದಕ್ಕೆ ಚೆನ್ನಾಗಿರ್ಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸುಟ್ಟಿದ್ದಕ್ಕೆ ಇನ್ನೂ ತುಂಬ ಫ್ಲೇವರ್ ಚೆನ್ನಾಗಿತ್ತು. ಸುಟ್ಟಾದ್ಮೇಲೆ ಅದ್ರ ಮೇಲೆ ಬೆಣ್ಣೆ ಎಲ್ಲ ಹಚ್ಚಿ ಆಹಾ, ಅದ್ರ ಮಜಾನೇ ಬೇರೆ ಥರ ಇತ್ತು. ಪಾಪುಗೆ ಹಿಂಗೆ ಯಾಕೆ ತೋರಿಸ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹಿಂಗೆ ತೋರಿಸಿದ್ರೆ ಮಾತ್ರ ಸೈಲೆಂಟ್ ಆಗ್ತಾ ಇರ್ತಾಳೆ ನೋಡಿ, ನೋಡ್ತಾ ಇದ್ದಾಳೆ ಇದೇನು ಅಣ್ಣ ಏನು ಅಂತ.
ಅಲ್ಲಿ ಕ್ವಶನ್ ಕೇಳಮ್ಮೆ ಅವಳಿಗೆ.
ಏನು ಕೇಳಿ ಈ ಚಿಕ್ಕ ಹುಡುಗಿಗೆ?
ಕೇಳ್ಬೋದು, ಹೆಂಗೆ ಹೇಳು?
ಏ ಪಾಪ ಗೊತ್ತಾಗಲ್ಲ ಅದಕ್ಕೆ.
ಅದು ಅಲ್ಲಿ ಫಸ್ಟ್ ಒಂದು ಏನೈತೆ?
ದ್ರಾಕ್ಷಿ, ಗ್ರೇಪ್ಸು.
ಗ್ರೇಪ್ಸು ಇಲ್ಲ ಸ್ಟ್ರಾಬೆರಿ, ಒಂದ್ರಲ್ಲಿ ಯಾವ್ದಾರು ಕೇಳು.
ಏನಂತ ಈ ಹಾಂ ಗೊತ್ತಾಗಲ್ಲ ಅವಳಿಗೆ, ಬೇಡ ಸುಮ್ಮನೆ, ಅವಳಿಗೆ ಗೊತ್ತಾಗಲ್ಲ ಸಾಗರ.
ಕೇಳು ಒಂದಾರು.
ಓಕೆ ಫ್ರೆಂಡ್ಸ್, ಆ ಪನ್ನೀರನ್ನು ತುಂಬ ಚೆನ್ನಾಗಿತ್ತು. ಯಶನಂತೂ ತುಂಬ ಚೆನ್ನಾಗಿ ತಿಂದ್ಲು. ಸಾಗರ ನೀನು ತಿಂದ?
ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ನಾವಂತೂ ಸಾಗರ್ ಚುಚ್ಚು ಚುಚ್ಚು ಕೊಡ್ತಾ ಇದ್ದೆ, ನಾನು ಹಾಗೆ ಸುಡ್ತಾ ಇದ್ದೆ. ಹೆಂಚಿ ಮೇಲೆ ಫುಲ್ಲು ಹೆಂಚಿ ಕೆಟ್ಟೋಗ್ಬಿಡ್ತು. ನೀವು ಟ್ರೈ ಮಾಡೋದಾದ್ರೆ ನೋಡ್ಕೊಂಡು ಟ್ರೈ ಮಾಡಿ. ಫಸ್ಟ್ ಟೈಮ್ ನಾನು ಮಾಡಿದ್ದು, ಫಸ್ಟ್ ಟೈಮ್ ಮಾಡಿದ್ದು ಫ್ರೆಂಡ್ಸ್. ಆದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅಕ್ಕಿ ಹಿಟ್ಟು ಹಾಕ್ಬಾರ್ದಿತ್ತು, ಅಕ್ಕಿ ಹಿಟ್ಟು ಹಾಕಿರ್ಲಿಲ್ಲ. ನಾನೇ ಪಕ್ಕದಲ್ಲಿ ಅಕ್ಕಿ ಹಿಟ್ಟು ಕಾಣ್ತು ಅಂತ ಡಬ್ಬಿಂದ ತಂಡಿ ಅಕ್ಕಿ ಹಿಟ್ಟು ಹಾಕ್ಬಿಟ್ಟೆ. ಅದು ಸಡನ್ನಾಗಿ ಕೆಟ್ಟೋಗ್ಬಿಡ್ತು. ಅಕ್ಕಿ ಹಿಟ್ಟು ಹಾಕೋಕೆ ಹೋಗ್ಬೇಡಿ, ಸ್ಕಿಪ್ ಮಾಡಿ, ಆಮೇಲೆ ನೀವು ಬೇಕಾದ್ರೆ ಮಾಡ್ಬೋದು. ಯಾವುದೇ ಅಡುಗೆ ಮಾಡ್ಬೇಕಂದ್ರೆ ಕಲಿತಾ ಕಲಿತಾ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ? ನಾನು ಹೊಸ ಥರ ಟ್ರೈ ಮಾಡ್ತಾ ಇರ್ತೀನಿ. ಏನಮ್ಮ ಚಿನ್ನಿ? ಮೂತಿ ನೋಡಿ, ಅಯ್ಯೋ ಇದೇನು ಹಿಂಗೈತಲ್ಲ ಕಲರ್ ಕಲರ್ ಅಂತ ಮೂತಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ಕಾಣ್ತಿದ್ದಾಳೆ.
ಹ್ಞೂ ಹ್ಞೂ, ಕಾಣಿಸ್ತಿದ್ದಾಳೆ.
ಇತ್ತೀಚೆಗೆ ಪಾಪು ತೋರಿಸ್ತಾ ಇಲ್ಲ ಅಂತಂದರೆ ವಿಡಿಯೋದಲ್ಲಿ ಹೆಚ್ಚಾಗಿ ತೋರಿಸ್ಬಾರ್ದು, ಅದಕ್ಕೋಸ್ಕರನೇ ಪಾಪುದು ಜಾಸ್ತಿ ಮಿನಿಟ್ಸ್ ತೋರಿಸ್ಬಾರ್ದು ಫ್ರೆಂಡ್ಸ್. ಅದಕ್ಕೆ ನಾನು ಜಾಸ್ತಿ ತೋರಿಸೋದಿಲ್ಲ, ಆದಷ್ಟು ಸ್ವಲ್ಪ ಕಡಿಮೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಅವಳು ನೋಡಿ ಏನು ಚಿನ್ನಿ ಬ್ಲ್ಯಾಕ್ ಡ್ರೆಸ್ ಹಾಕ್ಬಿಟ್ಟಿದ್ದಾಳೆ. ಬ್ಲ್ಯಾಕ್ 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 ಚಡ್ಡಿ, ಬ್ಲ್ಯಾಕ್ ಟೀ ಶರ್ಟು ಕಾಂಬಿನೇಷನ್ ಚೆನ್ನಾಗಿತ್ತು. ಚೆನ್ನಾಯ್ತಾ ಪಾಪು ಡ್ರೆಸ್ಸು?
ಹ್ಞೂ, ಸೂಪರ್ ಆಗೈತೆ.
ಇವಾಗ ಇನ್ನೇನಿಲ್ಲ ಫ್ರೆಂಡ್ಸ್.
ಫಸ್ಟ್ ಅಂತೂ ವೈಟು, ಕೆಳಗಡೆ ಬ್ಲ್ಯಾಕು.
ಇನ್ನೇನಿಲ್ಲ ಫ್ರೆಂಡ್ಸ್, ಊಟ ಮಾಡಿ ಊಟನೂ ಸಹಿತ ಆಯಿತು, ಮಲ್ಕೊಳ್ಳೋದಷ್ಟೇ. ನೈಟ್ ಆಗ್ತಾ ಬರ್ತಾ ಇದೆ, ಆಲ್ಮೋಸ್ಟು 9:30 ಆಗ್ತಾ ಬರ್ತಾ ಇದೆ. ಮಲ್ಕೋಬೇಕು, ಬೇಗ ಮಲ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ರಂಗ ಇಲ್ಲ, ಮತ್ತೆ ರಂಗ ಊರಿಗೆ ಹೋಗಿದ್ದಾನೆ. ಪಾಪುಗೆ ಏರ್ ಫಾಲ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಹೌದು ಫ್ರೆಂಡ್ಸ್, ನಮ್ಮ ಪಾಪುಗೂ ಸಹಿತ ಏರ್ ಫಾಲ್ ಆಗ್ತಾ ಇದೆ. ಅದ್ರ ವಿಡಿಯೋನು ಸಹಿತ ಮಾಡಿದ್ದೀನಿ. ಮತ್ತೆ ಇಂಜೆಕ್ಷನ್ ಬಂದ್ಬಿಟ್ಟು ಅವಳಿಗೆ ನೆಕ್ಸ್ಟ್ ಮಂತು 3ನೇ ತಾರೀಕು ಕರ್ಕೊಂಡು ಹೋಗ್ಬೇಕು. ಹೇಗೆ ಇಂಜೆಕ್ಷನ್ ತಡ್ಕೊತಾಳೋ ಏನೋ ಅದೇ ಭಯ ಆಗ್ತಾ ಇದೆ. ಜ್ವರ ಆಲ್ಮೋಸ್ಟು ನಿಮ್ಮ ಪಾಪಕ್ಕೆ ಜ್ವರ ಬರ್ತಾ ಬರಲ್ವಾ ಅಂತ ಕೇಳ್ತಾ ಇದ್ರಿ. ಪಾಪು ಎಲ್ಲ ಮಕ್ಳಿಗೂ ಅಷ್ಟೇ, ಅವರೇ ನರ್ಸ್ ಹೇಳ್ಬಿಡ್ತಾರೆ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಜ್ವರ ಬರುತ್ತೆ, ಜ್ವರ ಟಾನಿಕ್ ತಂದು ಹಾಕಿ ಅಂತ. ಒನ್ ಡೇ ಮಾತ್ರ ಜ್ವರ ಬರೋದು, ಜಾಸ್ತಿ ದಿನ ಜ್ವರ ಬರೋದಿಲ್ಲ. ನಮ್ಮ ಪಾಪುಗೆ ಎರಡು ಟೈಮ್ ಅಷ್ಟೇ ಒನ್ ಡೇ ಒನ್ ಡೇ ಜ್ವರ ಬಂದಿತ್ತಲ್ವ?
ಹ್ಞೂ, ಅಷ್ಟೇ.
ಒನ್ ಡೇ ಒನ್ ಡೇ ಜ್ವರ ಬಂದಿತ್ತು. ಅದಕ್ಕೆ ಅಂತಲೇ ಟಾನಿಕ್ ಮಕ್ಕಳು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬಳಸ್ಕೊಂಬಂದಿದ್ವಿ. ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬೇಕಾಗುತ್ತೆ ಅಂತ. ಅದಿನ್ನು ಖಾಲಿ ಆಗೋ ಸಮಯ ಬರ್ತಾ ಇದೆ, ಒಂದು ಹೊಸ ತರ್ಕೋಬೇಕು.
ಮುಂದಿನ ಸರಿ ನೀನು ಹೋಗು.
ಹೇಳ್ತೀನಿ. ಹಾಂ,
ಮುಂದಿನ ಸರಿ ನೀನು ಹೋಗು.
ನಾನು ಹೋಗಿದ್ನಲ್ಲ ಹೋದ್ ಸರಿ.
ಹೋದ ಸರಿ ಹೋಗಿರ್ಲಿಲ್ಲ ಮೇ.
ಅಯ್ಯೋ, ಫಸ್ಟ್ನೇ ಸರಿ ಹೋಗಿರ್ಲಿಲ್ಲ, ಈಗ ಸೆಕೆಂಡ್ ಟೈಮ್ ಅಲ್ವಾ, ವಿಡಿಯೋನ ಹಾಕಿದ್ದೀನಿ, ನೋಡಿಲ್ವಾ ನೀವು?
ಹಾಕಿದ್ಯಾ? ನೋಡಿಲ್ಲಪ್ಪ. ಎಷ್ಟನೇ ತಿಂಗಳು ಹೇಳು?
ನೋಡಿ ಏನೋ ನೋಡ್ತಾ ಇದ್ದಾಳೆ. 2-2 ತಿಂಗಳೇನೋ ಕಣ, 3 ತಿಂಗಳು, 2 ತಿಂಗಳು ಆದ್ಮೇಲೆ 3 ತಿಂಗಳು ಬಿದ್ಮೇಲೆ ಏನೋ ನೋಡ್ತಾ ಇದ್ದಾಳೆ.
ಓ, ನಾವು ಸ್ಕೂಲ್ಗೆ ಹೋಗಿದ್ವಲ್ಲ.
ಏನ್ ಚಿನ್ನಿ, ಏನ್ ನೋಡ್ತಿದೀಯಮ್ಮ? ಗ್ರೇಪ್ಸ್ ಕಣಮ್ಮ ಇದು, ಗ್ರೇಪ್ಸ್ ಅಕ್ಕ. ಏನದು ಹೇಳ್ಕೊಟ್ರೆ ಆಗ್ಲಿಲ್ಲ ಅವಳಿಗೆ.
ಹ್ಞೂ.
ಸುಮ್ಮನೆ ಯಾಕೋ ನಾನೇ ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ. ತೋರ್ಸತ್ತು ತೋರ್ಸ ಸರೋಣ, ನಾನೇ ಡಿಸ್ಟರ್ಬ್ ಮಾಡಿದ್ನಾ? ಮಾತಾಡ್ಸ್ಬಾರ್ದು ಫ್ರೆಂಡ್ಸ್, ಇವಳನ್ನ ಸೈಲೆಂಟಾಗಿ ನೋಡ್ತಾ ಇದ್ರೆ ಹಾಗೆ ಬಿಟ್ಬಿಡ್ಬೇಕು. ಚೆನ್ನಾಗಿ ಒಂದು ಹಾಫ್ ಅನ್ ಅವರು. ಓ ಇಲ್ಲಿ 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 ಈಗ ನೋಡಿ. ಹಾಂ ಚೆನ್ನಾಗಿ.
ಎತ್ತೆತ್ತಮ್ಮಿ, ಬೇರೆ ಕಲರ್ ತೋರಿಸ್ಕೊಡು.
ಹಾಂ ಇಲ್ಲಿ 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 ಇಲ್ಲಿ.
ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಸುಮ್ಮನಿದ್ಬಿಡ್ತಾಳೆ. ಇಲ್ಲ ಅಂತಂದರೆ ನಾನೇ ಈಗ ಎಡವಟ್ಟು ಮಾಡ್ಕೊಂಬಿಟ್ಟೆ. ಇಲ್ಲಿ ಇಲ್ಲಿ ಚಿನ್ನಿ, ಇಲ್ಲಿ ಬನಾನ ಆರೆಂಜ್, ಇಲ್ಲಿ ಇಲ್ಲಿ ಕಲರ್ ನೋಡು, ಕಲರ್. ಈ ಟೈಮಲ್ಲಿ ಕಲರ್ ತೋರಿಸ್ಬೇಕು. ನ್ಯೂ ಬಾರ್ನ್ ಬೇಬಿಗೆ ಕಲರ್ ತೋರಿಸ್ಬಾರ್ದು, ವೈಟ್ ಆ್ಯಂಡ್ ಬ್ಲ್ಯಾಕ್ ಮಾತ್ರ ತೋರಿಸ್ಬೇಕು. ಈ ಟೈಮಲ್ಲಿ ಕಲರ್ ತೋರಿಸಿದ್ರೆ ಏನೂ ಆಗೋದಿಲ್ಲ. ಹಿಂದೆ ಹೋಗು. ಹಾಂ ಹಾಂ ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ತುಂಬ ಸಿಂಪಲ್ ಆಗಿತ್ತು. ಯಾವ ರೀತಿ ವಿಡಿಯೋ ಬೇಕು ಅಂತೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಡೈಲಿ ವ್ಲಾಗ್ಸ್ ಬೇಕಾ? ನಾನು ಪದೇ ಪದೇ ಕೇಳ್ತಾ ಇರ್ತೀನಿ. ರೆಸಿಪೀಸ್ ಬೇಕಾ, ಇಲ್ಲಾಂತ ಯಾವ ಥರ, ಇಲ್ಲಾಂದರೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿದರೆ ನಾನು ಅದೇ ರೀತಿ ವಿಡಿಯೋ ಮಾಡ್ಕೊಳ್ತಾ ಹೋಗ್ತೀನಿ. ಓಕೆ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಪ್ಲೀಸ್ ಆದಷ್ಟು ಬೇಗ 10K subscriber ಆಗ ಮಾಡಿ ಮತ್ತು ಹೆಚ್ಚಾಗಿ ಲೈಕ್ ಮಾಡಿ ಫ್ರೆಂಡ್ಸ್. ಆ ವಿಡಿಯೋ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಹೆಚ್ಚಾಗಿ ಲೈಕನ್ನು ಮಾಡಿ. ಚಿನ್ನಿ ಬಾಯ್ ಮಾಡು, ಅಕ್ಕು ಮಾಡು. ಇವಳ್ದು ಫೇಮಸ್ಸು ಡೈಲಾಗ್ ಅಂದರೆ ಅಕ್ಕು ಫ್ರೆಂಡ್ಸ್. ಅಕ್ಕು, ಹಗ್ಗ ಹಗ್ಗ ಅಂತ ಇರ್ತಾಳೆ.
ಹಗ್ಗ ಅಂದರೆ ಅಣ್ಣ, ಅಕ್ಕು ಅಂದರೆ ತಂಗಿ. ಹಾಂ, ಅಕ್ಕ ಅಕ್ಕ.
ಅಕ್ಕು ಅಂದ್ರೆ ಅಕ್ಕ.
ಹಾಂ.
ಒಳ್ಳೆ ಕಂಡಿರ್ತಾನೆ ಸಾಗದು. ಹಗ್ಗ ಅಂದರೆ ಅಣ್ಣ, ಅಕ್ಕ ಅಂದರೆ ಅಕ್ಕ ಅಲ್ಲನು ಅಕ್ಕು. ಚಿನ್ನಿ ಬಾಯ್ ಮಾಡು.
ಯಾವಾಗಲೂ ಅವಳು ಗೊತ್ತಾಗುತ್ತಾಳೆ ಅನ್ನೋದೆಲ್ಲ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಮ್ಮ ಪಾಪು ಕಡೆಯಿಂದ ಲಾಸ್ಟ್ ಬಾಯ್ ಬಾಯ್.